ಎಲ್ಲ ಬಂದದ್ದು ಉದ್ದೇಶ ಅಂದ್ರೆ ಇಲ್ಲಿ ಬಂದು ಯಾರನ್ನೋ ಟೀಕಾ ಮಾಡಬೇಕು ಅಥವಾ ಯಾರನ್ನ ಬೇಯ್ಬೇಕಂತ ಯಾವ ಉದ್ದೇಶದಿಂದ ನಾವು ಬಂದಿಲ್ಲ, ಮತ್ತು ಯಾರು ನಾವು ಟೀಕಾನೂ ಮಾಡೋದಿಲ್ಲ, ಯಾರನ್ನೂ ಬೇಯ್ದಿಲ್ಲ. ಕೆಲವೊಂದು ಆದಂಥ ಹಿಂದೆ ಆದಂಥ ಘಟನೆನ ತಮ್ಮ ಮುಖಾಂತರ, ಮಾಧ್ಯಮದ ಸ್ನೇಹಿತರ ಮುಖಾಂತರ ಹುಕ್ಕೇರಿ ತಾಲೂಕಿನ ಜನತೆಗೆ ತಿಳಿಸಬೇಕಂತ ಬಂದಿದೆ. ಯಾಕಂದ್ರೆ ನಿಮಗೆ ಹಿಂದಿನ ಕೆಲವೊಂದು ವಿಚಾರ ನಾವು ಹೇಳಲೇಬೇಕಾಗ್ತೈತೆ. ಸುಮಾರು ಎರಡು ಸಾವಿರದ ಹದಿನೈದರಲ್ಲಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಡೀತಿದೆ. ಆವಾಗ ಮೂರು ಗುಂಪಾಗಿದ್ದು, ಒಂದು ಲಕ್ಷ್ಮಣ್ ಸವದಿ ಅವ್ರದ್ದು, ಒಂದು ಉಮೇಶ್ ಕತ್ತಿ ಅವ್ರದ್ದು, ಒಂದು ಜಾರಕಿಹೊಳಿ ಅವ್ರದ್ದು, ಮೂರು ಗುಂಪಾಗಿ ಚುನಾವಣೆ ನಡೀತು. ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ, ತಾವು ನೋಡಿರ್ತೀರಿ. ಚುನಾವಣೆ ನಡೆದಾಗ ಆವಾಗ ಮೂರು ಗುಂಪಾಗಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಜಗಳ ಆಯ್ತು, ಯಾರು ಅಧ್ಯಕ್ಷ ಆಗ್ಬೇಕು, ಯಾರು ಆಗ್ಬೇಕು, ಯಾರು ಅಂತೇಳಿ. ಅದಕ್ಕೆ ನಮ್ಮ ಕಡೆ ಏಳು ಮಂದಿ ಡೈರೆಕ್ಟ್ ಇಟ್ಕೊಂಡು ನಾವು ಕೂತವ್ರೆ, ಎಂಟು ಮಂದಿನೂ ಲಕ್ಷ್ಮಣ್ ಸವದಿ ಅವ್ರು ಇಟ್ಕೊಂಡ್ರೆ, ಎರಡು ಸೀಟು ಮಾನ್ಯ ರಮೇಶ್ ಕತ್ತಿ ಅವರು, ಆನಂದ್ ಮಾಮನಿಯವರು, ಅವ್ರು ಇಬ್ಬರು ಎರಡು ಕಡೆ ಉಳಿದ್ರೆ. ಹಿಂಗಾಗಿ ಕೂತು ಅಧ್ಯಕ್ಷರ ದೊಡ್ಡ ಪ್ರಮಾಣ ಜಗಳ ನಡೆದು ಯಾರು ಆಗ್ಬೇಕಂದಾಗ ಸೊ ನಾವು ಹೇಳಿದ್ದು ಮೊದಲ, ಯಾಕಂದ್ರೆ ಉಮೇಶ್ ಕತ್ತಿ ಅವ್ರು ಇವತ್ತಿಲ್ಲ, ಅವ್ರಿಗೆ ನಾವು ಹೇಳಿದ್ದು ಯಾಕಂದ್ರೆ ನಾವತ್ತಿ ಯಾರು ಅಧ್ಯಕ್ಷ ಆಗಲ್ಲ, ಉಪಾಧ್ಯಕ್ಷ ನಮ್ದತಿ, ಅಧ್ಯಕ್ಷ ಅವ್ರು ಆಗೋದು ಬೇಡ, ನಮ್ಮ ಕಡೆ ಯಾರು ಬರ್ತೀರೋ ಅವ್ರನ್ನ ಅಧ್ಯಕ್ಷ ಮಾಡ್ತೊಂದವ್ರೆ. ಅವಾಗ ಸೊ ರಮೇಶ್ ಕತ್ತಿಯವರು, ಆನಂದ್ ಮಾಮನಿಯವ್ರು ಇಬ್ಬರ ಉಳಿದು ಬಿಟ್ರು, ಲಕ್ಷ್ಮಣ್ ಸವದಿ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಎಂಟು ಮಂದಿ ಅವರೊಂದು ಗುಂಪಾಗಿ ಬೇರೆ ಹೋಗ್ಬಿಟ್ರು. ಅವ್ರೆ ಏಳು ಮಂದಿ ನಾವು ಸಂಕ ಮಾಡಿದ್ರು ನಾವು ಕೂತು. ಉಮೇಶ್ ಸಾವ್ಕಾರ ಫೋನ್ ಮಾಡಿದ್ರು, ಏ ಬಾಲಚಂದ್ರ ನಮ್ಮನ್ನೆಲ್ಲ ಕೈ ಕೊಟ್ಟು ಹೋದ್ರ ಅವ್ರಂದ, ಮತ್ತು ನಾ ಮೊದಲೇ ಹೇಳಿನಿಲ್ಲ ಅತ್ತೆ ಇನ್ನ ಅದಕ್ಕೆ ಹೋದ್ರಂದ ಕೂಡಲೇ ಅದಕ್ಕೆ ನಾವು ಇದು ಏನೂ ಚಿಂತಿಲ್ಲ. ಆಮ್ಯಾಗ ಆನಂದ್ ಮಾಮನಿಯವರು ಸೂಚಕರಾದ್ರು ರಮೇಶ್ ಕತ್ತಿ ಅವ್ರಿಗೆ, ಇನ್ನೊಬ್ಬರು ಸೂಚಕರಾಗ ಅವ್ರು ಕ್ಯಾಂಡಿಡೇಟ್ ಇರಾಕಿಲ್ಲ, ಇನ್ನೊಬ್ಬರು ಸೂಚಕರು ಯಾರಾದ್ರಂದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಆದ್ರೆ ಸೂಚಕರಾದ್ರು ಅವ್ರಿಗೆ ಸೂಚಕರಾದ್ರು. ಅವಾಗ ಅವ್ರಿಗೆ ನಾಮಿನೇಷನ್ ಹಾಕ ಸೂಚಕರಾಗಿ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಅವ್ರ ಕೈ ಕೊಟ್ಟು ಆ ಕಡೆ ಹೋಗ್ಬಿಟ್ರು ಲಕ್ಷ್ಮಣ್ ಸವದಿ ಅವ್ರ ಕಡೆ, ಇವರು ಆ ಕಡೆ ಹೋಗ್ಬಿಟ್ರು. ಆಮ್ಯಾಗ ಅವ್ರ ಕಡೆ ಇಬ್ಬರು ಆದ್ರು ಅವ್ರ. ಅದಕ್ಕೆ ಅವಾಗ ನಾವೆಲ್ಲರೂ ಕೂಡಿ ನಾವು ಹೇದು ಹೋಗಿ ಬರಕ ನೀವು ಬರ್ರಿ, ನಾವು ಒಟ್ಟು ಏನಾರು ಮಾಡೋಣತ್ತೆ ಇದು. ಅವ್ರು ಇಬ್ಬರು ಬಂದರು, ನಾವು ಏಳು ಮಂದಿ ಕೂಡಿ ಒಂಬತ್ತು ಮಂದಿ. ಅದು ದೊಡ್ಡ ಪ್ರಮಾಣದಾಗಿಲ್ಲ ಅಂದ್ರೆ ವೋಟಿಂಗ್ ಆಯ್ತು, ಯಾರು ಗೆಲ್ತಾರೆ ಯಾರು ಒಟ್ಟ ಗೊತ್ತಾಯ್ತು. ಯಾಕಂದ್ರೆ ಒಂದೇ ಹೋಟ್ ಮ್ಯಾಗ ಫರಕ್ ಇತ್ತು. ಮಂದ್ರ ಮತದಾನ ಆಯಿತು, ವೋಟಿಂಗ್ ನಡೀತು. ನಡೆದ ನಂತರ ಲಕ್ಷ್ಮಣ್ ಸವದಿ ಅವ್ರಿಗೆ ಎಂಟು ಓಟ್ ಬಿದ್ದು, ರಮೇಶ್ ಕತ್ತಿ ಅವ್ರಿಗೆ ಒಂಬತ್ತು ಓಟ್ ಬಿದ್ದು, ಒಂದು ಹೋಟ್ಲೆ ಗೆದ್ರೆ. ಆವಾಗ ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೆ ಒಂಬತ್ತು ವರ್ಷದೊಳಗೆ ರಮೇಶ್ ಕತ್ತಿ ಅವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡಕ್ಕೆ ನಾವೆಲ್ಲ ಸಹಕಾರ ಕೊಟ್ಟಿದ್ದೆವು. ಎಲ್ಲ ಸಹಕಾರ ಕೊಟ್ಟು ನೀವು ಚಲೋ ಹಂಗೆ ಬ್ಯಾಂಕ್ ನಡೆಸ್ಬೈರ ಅಂತೇಳಿ. ಅದಕ್ಕೆ ಈ ವಿಷಯ ಯಾಕೆ ಹೇಳತ್ತನಂದ್ರೆ, ಒಂಬತ್ತು ವರ್ಷ ಸಹಕಾರ ಕೊಟ್ಟಾಗೂ ಜಾರಕಿಹೊಳಿ ಚಲೋ, ಅವ್ರಿಗೆ ವಿರೋಧ ಮಾಡಿದಾಗ ಜಾರಕಿಹೊಳಿ ಕೆಟ್ಟ, ಹೊರಗಿನವ್ರು ಅನ್ನೋದು. ಈಗ ನಾವು ಹೊರಗಿನವರ, ಆವಾಗ ಒಳಗಿನವರ. ಒಂಬತ್ತು ವರ್ಷ ನಾವೆಲ್ಲರೂ ಒಳಗಿನವ್ರು ಅಂದ್ರೆ ಅವಾಗ ಒಂಬತ್ತು ವರ್ಷ ಅಗದಿ ಬಾಲಚಂದ್ರ ಚಲೋ, ರಮೇಶ್ ಚಲೋ, ಸತೀಶ್ ಸಾವ್ಕಾರ್ ಚಲೋ, ಅವಾಗ ಹಂಗಂದ್ರು. ಈಗ ನಾವು ಸ್ವಲ್ಪ ಅವ್ರಿಗೆ ವಿರೋಧ ಆತಂದ್ರೆ ನಮ್ಮನ್ನು ಬೇಕೋತ್ ಹೋಗ್ತಾರೆ. ಅಂದ್ರೆ ಇದನ್ನ ಏನು ಮಾಡೋಕೆ ನೀವು ಹುಕ್ಕೇರಿ ತಾಲೂಕು ಜನ ನೀವೇ ನಿರ್ಧಾರ ಮಾಡ್ಬೇಕು. ಹಂಗೆ ನಾವು ಹೊರಗಿನವರು ಒಳಗಿನವರು ಅಥವಾ ಎಲ್ಲರ ಜೊತೆ ಇರೋರು ಅನ್ನೋದನ್ನ ತಾವು ನಿರ್ಧಾರ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ನೀ ಈ ವಿಷಯ ಹೇಳಕ್ ಬಂದಿದ್ದನ್ನ. ಯಾಕಂದ್ರೆ ಇವ್ರು ಆರು ಮಂದಿಗೆ ನಮ್ದು ಆ ಗುಂಪಿನಾಗ ಇವರ ಕ್ಯಾಂಡಿಡೇಟ್ ಆಗವ್ರ, ಇನ್ನು ಐದು ಮಂದಿ ಉಳಿದವ್ರು ಹೊಸ ಕ್ಯಾಂಡಿಡೇಟ್ ಮಾಡ್ತೀವಿ. ದಯಮಾಡಿ ಅವ್ರಿಗೆಲ್ಲ ನೀವು ಸಹಕಾರ ಕೊಡ್ಬೇಕಂತ ವಿನಂತಿ ಮಾಡ್ಕೊತೀನಿ. ಯಾಕಂದ್ರೆ.
ಈಗ ನಾವು ಇವ್ರ ಸಂಬಂಧ ನಾವು ಚುನಾವಣೆ ಮಾಡೋರು, ಯಾಕಂದ್ರೆ ನಂಬಿ ಬಂದಂಥವನು ಯಾರನ್ನೂ ಮೋಸ ಮಾಡಬಾರ್ದು, ಕೈ ಬಿಡಬಾರ್ದು. ಅದಕ್ಕೆ ಯಾಕಂದ್ರೆ ಅದಕ್ಕೆ ಇವ್ರು ನಾವು ಕೈ ಬಿಡಂಗಿಲ್ಲ, ಇವ್ರಿಗೋಸ್ಕರ ಚುನಾವಣೆ ಮಾಡ್ತಾರೆ. ಅದು ಏನು ಬೇಕಾದ ನಮ್ಗೆ ತ್ರಾಸಾದರೂ ನಾವು ಚುನಾವಣೆ ಮಾಡಬೇಕು, ಅನಿವಾರ್ಯತೆ ಇದೆ, ನಾವು ಮಾಡ್ತೇವೆ. ಅದಕ್ಕೆ ಇದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತೇವೆ. ಯಾರು ವಿರುದ್ಧ ಮಾಡಬೇಕು ಅಥವಾ ಯಾರಿಗೆ ನಾವು ಯಾರ ವಿರುದ್ಧ ಅಂತ ಮಾಡತ್ತಿಲ್ಲ. ನಮ್ಮ ನಂಬಿದ ಬಂದಂಥ ಜನಕ್ಕೆ ನಾವು ಕೈ ಬಿಡಬಾರ್ದು. ಮತ್ತು ಹುಕ್ಕೇರಿ ಭಾಗದಲ್ಲಿರುವಂಥ ಇಡೀ ಹುಕ್ಕೇರಿ ಭಾಗ ಮತ್ತು ಯಮಕನಮರಡಿ ಕ್ಷೇತ್ರದಲ್ಲಿರುವಂಥ ರೈತರಿಗೆ ವಿದ್ಯುತ್ ಸಹಕಾರಿ ಸಂಘದಿಂದ ಮುಂದಿನ ದಿನಮಾನದಲ್ಲಿ ಇನ್ನೂ ಒಳ್ಳೇದಾಗಬೇಕು. ನೀವು ಅವರಿಗೆಲ್ಲ ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ದೀರಿ, ನಮಗೊಂದು ಐದು ವರ್ಷ ಮಾಡಕ್ಕೆ ಕೊಡ್ರಿ. ನಮಗೂ ಅಣ್ಣಾ ಸಾಹೇಬ್ ಜೊಲ್ಲೆಗೂ ಸತೀಶ್ ಜಾರಕಿಹೊಳಿ ಐದು ವರ್ಷ ನಮಗೂ ಒಂದ್ಸಲ ಆಡಳಿತ ನಡ್ಸಕ್ಕೆ ಕೊಡ್ರಿ. ನಾವು ಅವ್ರ ಚಲೋ ಚಲೋ ಕೆಲಸ ಮಾಡಿ ತೋರಿಸ್ತೀವಿ. ಅಕ್ಕ ನಮ್ಮ ಅಂದ್ರೆ ಚುನಾವಣೆ ಪ್ಯಾನೆಲ್ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮೇಲೆ ನಾವು ಚುನಾವಣೆ ಮಾಡೋರು. ಆ ಸಹಕಾರಿ ಪ್ಯಾನಲ್ಲು ಅಥವಾ ನಮ್ಮ ಬಿ ಜೆ ಪಿ ಅವ್ರು ಇರ್ತಾರೋ, ಕಾಂಗ್ರೆಸ್ ಅವ್ರು ಇರ್ತಾರೋ, ಜೆ ಡಿ ಎಸ್ ಇರ್ತಾರೋ, ಎಮ್ ಇ ಎಸ್ ಇರ್ತಾರೋ, ಎಲ್ಲರನ್ನೂ ತೊಗೊಂಡಿದ್ದಕ್ಕೆ. ಯಾಕಂದ್ರೆ ಸಹಕಾರ ಅಂದ್ರೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರನ್ನೂ ಜಾತ್ಯತೀತವಾಗಿ ಕರ್ಕೊಂಡೋಗಿ ಈ ಚುನಾವಣೆ ಗಟ್ಟಿಯಾಗಿ ಈ ಚುನಾವಣೆ ಮಾಡ್ತೀವಿ. ದಯಮಾಡಿ ಇದೊಂದು ಅವಕಾಶ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋಬೇಕಂತ ನಾವು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇವತ್ತು ಸಂಕೇಶ್ವರ ಬಂದು ತಮ್ಮ ಜೊತೆ ನಾವು ಮಾತಾಡ್ತಾ ಇದ್ವಿ. ಇದು ಸಲ ಈ ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಅಣ್ಣಾ ಸಾಹೇಬ್ ಜೊಲ್ಲೆ ನಾವು ಮಾಡಿಸ್ತೇವೆ ಈ ವೇದಿಕೆ ಮುಖಾಂತರ ತಮ್ಗೆ ಇದೊಂದು ವಿಷಯ ಹೇಳಬೇಕಾಯ್ತು. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಸಹಕಾರ ಕೊಟ್ಟಂಥ ಇಲ್ಲಿ ನೆರವೇರಿದಂಥ ಸಮಸ್ತ ಎಲ್ಲ ಗುರು ಹಿರಿಯರು ತಮಗೆಲ್ಲ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.